ಹುಲಸೂರನಲ್ಲಿ ಪಂಚಾಕ್ಷರಿ ಗವಾಯಿಗಳ ಎಂಬತ್ತನೇ ಪುಣ್ಯಸ್ಮರೋಣತ್ಸವ ಆಚರಣೆ. ಹುಲಸೂರ, ತನ್ನ ಎರಡು ಕಣ್ಣಿನಿಂದ ಕುರುಡರಿದ್ದರೂ ಜಗತ್ತಿಗೆ ಸಂಗೀತದ ಮುಖಾಂತರ ತತ್ವಪದ ಹಾಡುಗಳು ಹಾಡಿ ಜಗತ್ತಿಗೆ ಸಂಗೀತ ನೀಡಿದ ಶ್ರೇಯ ಪಂಚಾಕ್ಷರಿ ಗವಾಯಿಗಳಿಗೆ ಸಲ್ಲುತ್ತದೆ ಎಂದು ಪೂಜ್ಯ ಡಾ ಶಿವಾನಂದ ಮಹಾಸ್ವಾಮಿಗಳು ತಿಳಿಸಿದರು. ಪಟ್ಟಣದ ಹಾನಗಲ್ಲ ಶ್ರೀ ಗುರು ಕುಮಾರ ಶಿವಯೋಗಿಗಳ ಸಂಗೀತ ಪಾಠಶಾಲೆಯ ಸಂಯುಕ್ತಾಶ್ರಯದಲ್ಲಿ ಸೋಮವಾರ ಬೆಳಿಗ್ಗೆ ಗಾನಯೋಗಿ, ಶಿವಯೋಗಿ ಪಂಡಿತ ಪಂಚಾಕ್ಷರಿ ಗವಾಯಿಗಳ ವರ ಎಂಬತ್ತನೇ ಪುಣ್ಯಸ್ಮರೋಣತ್ಸವ ಕಾರ್ಯಕ್ರಮದಲ್ಲಿ ದಿವ್ಯಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಕವನ ಹಾಗೂ ಕವಿತೆಗಳಿಗೆ ಸಂಗೀತ ರೂಪದಲ್ಲಿ ಆಕಾರ ಕೊಡುವರು ಸಂಗೀತಗಾರರು, ಸಂಗೀತದಲ್ಲಿ ಅದ್ಭುತ ಶಕ್ತಿಯಿದೆ. ದಿಗ್ಗಜ ಸಂಗೀತಗಾರರಾದ ಲತಾ ಮಂಗೇಶಕರ, ಕೆ. ಆರ್. ರೆಹಮಾನ ಅಂತವರು ಜಗತ್ತಿಗೆ ತಮ್ಮ ಅಮರ ಕಂಠದಿಂದ ಸಂಗೀತ ನೀಡಿದವರಾಗಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷರಾದ ಬಸವಕುಮಾರ ಕವಟೆ ಮಾತನಾಡಿ ಪಂಚಾಕ್ಷರಿ ಗವಾಯಿಗಳು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲ್ಲೂಕಿನ ಕಾಡ್ಶೆಟ್ಟಿ ಹಳ್ಳಿಯಲ್ಲಿ ಫೆಬ್ರವರಿ ಎರಡು ಸಾವಿರದ ಎಂಟುನೂರ ತೊಂಬತ್ತೆರಡು ರಲ್ಲಿ ಜನಿಸಿದ್ದು. ಅವರ ತಾಯಿ ನಿಲ್ಲಮ್ಮ, ತಂದೆ ಗುರುಪಾದಯ್ಯ ಚರಂತಿಮಠ ದಂಪತಿಗಳ ಉದರದಲ್ಲಿ ಹುಟ್ಟಿದವರು. ಪಂಚಾಕ್ಷರಿ ಗವಾಯಿಗಳು ಅವರ ಹುಟ್ಟು ಹೆಸರು ಗದಗಯ್ಯ, ಅವರ ಸಹೋದರನ ಹೆಸರು ಗುರಬಸಯ್ಯ. ಇವರಿಬ್ಬರು ಹುಟ್ಟಿನಿಂದಲೇ ಕುರುಡರಾಗಿದ್ದರು ಕೂಡ ತಮ್ಮ ಅಂಗವೈಕಲ್ಯತೆಯನ್ನು ಮೀರಿ ಸಂಗೀತ ಕಲೆ ಕೊಟ್ಟಿದವರೇ ಪಂಚಾಕ್ಷರಿ ಗವಾಯಿಗಳು ಎಂದರು. ಮಾಜಿ ಜಿಲ್ಲಾ ಪಂಚಾಯತ ಸದಸ್ಯರಾದ ಸುಧೀರ ಕಾಡಾದಿ, ಕರ್ನಾಟಕ ಜಾನಪದ ಪರಿಷತ್ ತಾಲೂಕಾ ಅಧ್ಯಕ್ಷ ಶಿವರಾಜ ಖಪಲೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶೇಖರ ಇಮ್ಮಡಿ, ಅತಿಥಿಗಳಾದ ಪತ್ರಕರ್ತ ಮಹೇಶ ಹುಲಸೂರಕರ, ವಿಶೇಷ ಸಂಗೀತ ಗವಾಯಿಗಳಾದ ಜಗದೀಶ ಮಠಪತಿ, ತಬಲವಾದಕರಾದ ಯಲಗೂರೇಶ ಬಡಕುರಕಿ, ರೇಖಾ ಕಾಡಾದಿ, ಕವಿತಾ ಮಲ್ಲಿಕಾರ್ಜುನ ಸ್ವಾಮಿ, ವೀರೇಶ ಇಲ್ಲಾಮಲ್ಲೆ, ಪ್ರೇಮ ಗೌಡಗಾಂವೆ, ಪ್ರೀತಿ ಗೌಡಗಾಂವೆ ಹಾಗೂ ಶಾಲಾ ವಿದ್ಯಾರ್ಥಿಗಳು ಹಾಜರಿದ್ದರು. ಸಂಗೀತ ಪಾಠಶಾಲೆಯ ವಿದ್ಯಾರ್ಥಿ ಬಸವರಾಜ ರಗಟೆ ಸ್ವಾಗತಿಸಿದರು, ಗದಗಯ್ಯ ಮಠಪತಿ ನಿರೂಪಿಸಿದರು.
ಏನಂತಂದ್ರೆ ನಾನು ಇಲ್ಲೇ ಇರ್ತೀನಿ, ನಾಳೆ ಸರ್ ನಿಮ್ಗೆ ಬರ್ತಾ ಅಂತ ಏನಂತಂದ್ರೆ ಯೋಜನೆ ಮಾಡ್ತಾ ಇದ್ದಾರ ಮತ್ತು ಪಾಠಶಾಲೆ ಕೂಡ ಏನಂತಂತಂದ್ರ ನಡೆಸ್ತಾ ಇದ್ದಾರೆ. ಇದಕ್ಕೆಲ್ಲ ನಮ್ಮಲ್ಲಿ ಹತ್ತು ಹೈಸ್ಕೂಲ್ ಇವೆ. ಈ ಹತ್ತು ಹೈಸ್ಕೂಲಿಗೆಲ್ಲ ತಾವೆಲ್ಲ ಹೋಗಿ ಒಂದು ಲೆಟರ್ ಕೊಟ್ಟು ಅವ್ರಿಗೆ ತಾವು ತಿಳಿಸಿದಾಗ ಅಲ್ಲಿ ಮಕ್ಕಳು ಕೂಡ ಏನಂತಂದ್ರೆ ಇಲ್ಲಿ ಬಂದು ಅವರು ಏನಂತಾರೆ ಅಡ್ಮಿಷನ್ ಮಾಡ್ತಾರ. ಅದ್ರ ಸಲುವಾಗಿ ಅಪ್ಪವರು ಮತ್ತು ಮುಖ್ಯ ಅತಿಥಿಗಳೆಲ್ಲ ಮಾತಾಡಬೇಕಾಗಿ ಬಿಲ್ಡಿಂಗು ಇದು ಪಾಪ ಅವ್ರು ಅಲ್ಲಿಂದ ಬಂದು ನಮಗೆ ಸಂಗೀತ ಕಲಿಸ್ತಾರ ಅಂತಂದ್ರೆ ಅದ್ರ ಸದುಪಯೋಗ ಏನಂತಂದ್ರೆ ನಾವು ಮಾಡ್ಕೋಬೇಕಾಗ್ಯದ. ಇಲ್ಲಿ ಹತ್ತು ಶಾಲೆಗಳು ಮತ್ತು ಕಾಲೇಜುಗಳು ಮತ್ತು ಡಿಗ್ರಿ ಕಾಲೇಜುಗಳೇನಂತಂದ್ರೆ ನಮ್ಮ ಹುಲಸೂರು ತಾಲೂಕಿನಲ್ಲಿದೆ. ಅದ್ರ ಸಲುವಾಗಿ ಎಲ್ಲರೂ ಕೂಡ ಇದ್ರ ಬಗ್ಗೆದಾಗ ಹೆಚ್ಚಿನ ಮಾಹಿತಿ ಸಂಪರ್ಕ ಮಾಡ್ಬೇಕಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇವೆಲ್ಲಕ್ಕೂ ಮೀರಿ ದೇವರು ನಮ್ಮನ್ನ ಏನ್ ಕೊಡ್ತಾನೆ ಅಂದ್ರೆ ಒಂದು ಏನಾದರೂ ಕುಂದು ಕೊರತೆ ಕೊಡ್ತಾನೆ. ಯಾಕೆ ಕೊಡ್ತಾನೆ ಅಂದ್ರೆ ಈ ಸಮಾಜದಲ್ಲಿ ನಿನ್ನ ಕೊಡುಗೆ ಯಾವ ರೀತಿ ನೀನು ಕೊಡ್ತೀಯ ಅನ್ನೋದಕ್ಕೆ ಒಂದು ವೈಕಲ್ಯತೆ ಕೊಟ್ಟಿದ್ರು ಕೂಡ ಆ ವೈಕಲ್ಯತೆಯನ್ನೇ ತನ್ನ ಪ್ರತಿಭೆಯಾಗಿ ಸಮಾಜಕ್ಕೆ ದೊಡ್ಡ ಕೊಡುಗೆ ಕೊಟ್ಟಿದ್ದು ನಮ್ಮ ಗವಾಯಿಗಳು. ಇವರು ಹುಟ್ಟಿದ್ದು ಪ್ರದೇಶವಾಗಿದ್ರು ಕೂಡ ಕರ್ನಾಟಕದ ಒಂದು ನೆಲೆ, ಯಾವಾಗಲೂ ದಾಸೋಹಕ್ಕೆ ಹೆಸರಾಗಿರುವಂತಹ ಹಾನಗಲ್ ಅಲ್ಲಿ ಕಾಡ್ಸೆಟ್ಟನಹಳ್ಳಿ ಅಂತ ಬರುತ್ತೆ. ಹದಿನೆಂಟುನೂರ ತೊಂಬತ್ತೆರಡು ಫೆಬ್ರವರಿ ಎರಡರಂದು ಒಂದು ಮಗು ಜನನ ಆಗುತ್ತೆ. ಆ ಮಗು ಹುಟ್ಟುತ್ತಲೇ ಕಣ್ಣಿನಿಂದ ವೈಕಲ್ಯನ ಹೊಂದಿರುತ್ತೆ. ಬರೀ ಒಂದು ಮಗುವಾಗಿದ್ರೆ ಪರವಾಗಿದ್ದಿಲ್ಲ, ನೀಲಮ್ಮ ಮತ್ತು ಗುರುಪಾದಯ್ಯನವರಿಗೆ ಇನ್ನೊಂದು ಮಗು ಕೂಡ ಕಣ್ಣಿನಿಂದ ಅಂಗವೈಕಲ್ಯತೆಯನ್ನೇ ಹೊಂದಿರುತ್ತೆ.
ಗವಾಯಿಗಳ ಬಾಲ್ಯದ ಹೆಸರು ಗದಗಯ್ಯ, ಅವರ ಅಣ್ಣ ಗುರುಬಸಯ್ಯ. ಈ ಇಬ್ಬರು ಮಕ್ಕಳು ಅಂಗವೈಕಲ್ಯತೆಯನ್ನೇ ಹೊಂದಿರ್ತಾರೆ ಕಣ್ಣಿನಿಂದ. ಆದರೂ ಕೂಡ ದಂಪತಿಗಳು ಆ ಇಬ್ಬರ ಅಂಗವೈಕಲ್ಯ ಮಕ್ಕಳನ್ನ ಇಟ್ಕೊಂಡು ಜೀವನ ಸಾಗಿಸೋದು ಹೇಗೆ ಅಂತ ಕಷ್ಟಪಡದೆ ಆ ಮಕ್ಕಳಿಗೆ ಹುರಿದುಂಬಿಸಿ ಆ ಮಕ್ಕಳನ್ನ ಶಿಕ್ಷಣದಲ್ಲಿ ಒಂದು ತೊಡಗಿಸ್ತಾರೆ. ಬಾಲ್ಯದ ಶಿಕ್ಷಣ ತನ್ನ ಊರಲ್ಲಿ ಆದರೂ ಕೂಡ ಮುಂದೆ ಒಂದು ಜಾತ್ರೆಯಲ್ಲಿ ಬಸ್ ಎಲ್ಲಾ ಗುರುಗಳಿಗೆ ಪೂಜ್ಯರಿಗೂ ಕೂಡ ನೆಲೆಯಾಗಿರುವಂತಹ ಹಾನಗಲ ಕುಮಾರೇಶ್ವರ ಒಂದು ಆ ಆಶ್ರಮದಲ್ಲಿ ಇರುವಂತ ಕುಮಾರಸ್ವಾಮಿಗಳು ಅವರೇನ್ ಮಾಡ್ತಾರೆ, ಮಕ್ಕಳ ಒಂದು ಜಾತ್ರೆಯಲ್ಲಿ ಹಾಡಿರುವಂತ ಪ್ರತಿಭೆಯನ್ನು ಗುರುತಿಸಿ ಆ ಎರಡು ಮಕ್ಕಳನ್ನ ತನ್ನ ಉಡಿಗೆ ಹಾಕೊಂಡ್ ಬಿಡ್ತಾರೆ. ಯಾರನ್ನ? ಗದ್ಗಯ್ಯ ಮತ್ತು ಗುರುಬಸಯ್ಯನ. ಆ ಒಂಗೆ ಅಂಗವೈಕಲ್ಯತೆ ಇರುವಂತ ಎರಡು ಮಕ್ಕಳನ್ನ ತನಗೆ ಕುಡಿ ಅಂತ ಪಾಲಕರಿಗೆ ಕೇಳಿದಾಗ ಅವರು ಸಂತೋಷದಿಂದ ಗುರುಗಳಿಗೆ ಕೊಡ್ತಾರೆ. ಆ ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ಕೊಟ್ಟು ಸಂಗೀತದಲ್ಲಿ ಇನ್ನೂ ಕೂಡ ಅವ್ರು ಕಲಿಬೇಕು ಕಲಿಬೇಕು ಅನ್ನೋಂತ ಒಂದು ವ್ಯವಸ್ಥೆ ಮಾಡಿಕೊಡ್ತಾರೆ. ತಂಜಾವೂರು ಅಂತ ಬರುತ್ತೆ ತಮಿಳುನಾಡಿನಲ್ಲಿ, ಅಲ್ಲಿ ಸಂಗೀತವನ್ನ ಕೊಡಿಸ್ತಾರೆ. ಆ ಮಕ್ಕಳು ಒಳ್ಳೆಯ ರೀತಿಯಿಂದ ಸಂಗೀತನ ಪಡೀತಾರೆ. ದುರಂತ ಏನಂದ್ರೆ, ಕುಮಾರ ಹಾನಗಲ್ ಸ್ವಾಮಿಗಳ ಆಶ್ರಮದಲ್ಲಿ ಕಲಿಬೇಕಾದ್ರೆ ಗುರುಬಸಯ್ಯನವರಿಗೆ ಕಾಲ ರೋಗನ್ನ ಹತ್ಕೊಂಡ್ಬಿಟ್ಟು ಅವರು ಸಾವನ್ನಪ್ಪುತ್ತಾರೆ. ಆದ್ರೆ ಅದಕ್ಕೂ ಎದೆಗುಂದದ ತಮ್ಮ ತನ್ನ ಪ್ರತಿಭೆಯನ್ನ ಇನ್ನೂ ಮುಂದುವರಿಸ್ಕೊಂಡು ಹೋಗ್ತಾರೆ. ಮುಂದುವರಿಸ್ಕೊಂಡು ಹೋಗಿ ಅವರು ಹೇಳ್ತಾರೆ, ನನ್ನ ಒಂದು ಅಣ್ಣನನ್ನು ಕಳೆದುಕೊಂಡ್ರು ಕೂಡ ಸಂಗೀತದಲ್ಲಿ ನಾನು ಹಿಂಜರಿಬಾರ್ದು ಅಂತ ಅವರು ಬೇರೆ ಬೇರೆ ಒಂದು ವ್ಯವಸ್ಥೆ ಮಾಡ್ಕೋತಾರೆ. ಸಂಗೀತದಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಮತ್ತು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಅಂತ.
ವೀರೇಶ್ವರ ಪುಣ್ಯಾಶ್ರಮದ ಸಂಸ್ಥಾಪಕರು ಆಗಿದ್ದರು. ಬಹಳ ಪ್ರಸಿದ್ಧಿಯನ್ನು ಹೊಂದಂಥ ಅದು ಒಂದು ಪುಣ್ಯಾಶ್ರಮ, ಶ್ರೀ ವೀರೇಶ್ವರ ಪುಣ್ಯಾಶ್ರಮ, ಸಂಗೀತ ಪುಣ್ಯಾಶ್ರಮದ ಅವರು ಸಂಸ್ಥಾಪಕರಾಗಿದ್ದರು. ಅವರು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಕಡ್ ಕಾಡಶೆಟ್ಟಿ ಹಳ್ಳಿಯವರು ನಮ್ಮ ಪಂಚಾಕ್ಷರಿ ಗವಾಯಿಗಳು. ಅವರು ನೀಲಮ್ಮ ಹಾಗೂ ಗುರು ಬಸ ಗುರುಪಾದಯ್ಯರವರ ಅದ ಉದರದಲ್ಲಿ ಹುಟ್ಟಿದಂಥರು. ಅವರು ಇಬ್ಬರು ಅಣ್ಣ ತಮ್ಮಂದಿರು ಕಣ್ಣಿನಿಂದ ಕುರುಡರಾಗಿದ್ದರು. ಅವರು ಹತ್ತೊಂಬತ್ತು ಹದಿನೆಂಟುನೂರ ತೊಂಬತ್ತೆರಡು ಫೆಬ್ರವರಿ ಎರಡರಂದು ಜನಿಸಿದ್ದು. ಅದರ ಜೊತೆಗೆ ನಮ್ಮ ಕವಟೆ ಸರ್ ಹೇಳಿದ ಹಾಗೆ ಅವರು ಬಸವೇಶ್ವರ ಜಾತ್ರೆಯಲ್ಲಿ ಇಬ್ಬರು ಕಣ್ಣಿನಿಂದ ಕುರುಡರಾಗಿದ್ದರು. ಸಂಗೀತದ ಗಾನವನ್ನು ಮಾಡುತ್ತಿರುವಾಗ ಅಲ್ಲಿ ಹಾನಗಲ್ ಕುಮಾರ್ ಶಿವಯೋಗಿಗಳು ಅವರಿಗೆ ಗಮನಿಸ್ತಾರೆ. ಅವರಿಗೆ ಅಲ್ಲಿಂದ ಹಾನಗಲ್ ಕುಮಾರ್ ಶಿವಯೋಗಿಗಳವರಿಂದ ಸಂಗೀತ ಪಾಠಶಾಲೆಯನ್ನು ಕೊಡ್ತಾರೆ. ಅದರ ನಂತರ ಅವರು ಒಂದು ದೊಡ್ಡ ಹೆಮ್ಮರವಾಗಿ ಸಂಗೀತ ಕಲೆಯಲ್ಲಿ ಬಹಳಷ್ಟು ಹೆಸರು ಮಾಡಿದವರು ಪಂಚಾಕ್ಷರಿ ಗವಾಯಿಗಳು. ಅವರ ಉದರದಿಂದ ಹುಟ್ಟಿದಂಥ ಹಲವಾರು ಸಂಗೀತ ಕಲೆಯನ್ನು ತೋರಿಸ್ತಕ್ಕಂಥ ಇವರೆಲ್ಲ ಒಂದು ಆದರ್ಶ ಅಂತ ತಿಳ್ಕೊಳ್ತಾರೆ.
ಹಾಗೆ ಇಂದಿನ ಸಂಗೀತ ಪಾಠಶಾಲೆಗೆ ನಾವು ಶೇಖರ್ ಇಮ್ಮಡಿಯರವರಿಗೆ ಚಿರಋಣಿಯಾಗಿದ್ದೀವಿ. ಯಾಕಂದರೆ ಇಂಥ ಒಂದು ಗ್ರಾಮದಲ್ಲಿ ಸಂಗೀತ ಪಾಠಶಾಲೆಯನ್ನು ನಡೆಸುವುದು ಬಹಳಷ್ಟು ಕಷ್ಟಕರ. ಆದರೂ ಕೂಡ ಅವರು ಸಂಗೀತ ಪಾಠಶಾಲೆಯನ್ನು ನಡೆಸ್ತಿರುವುದು ನಮಗೆ ಹೆಮ್ಮೆ ತಂದಿದೆ. ಯಾಕಂದರೆ ಇವಾಗ ತಮ್ಮ ಪ್ರಾರಂಭದಲ್ಲಿ ನಾಲ್ಕೈದು ಜನ ಬರ್ತಿರಬಹುದು, ಆದರೆ ಮುಂದೆ ಇವರ ಕಲೆಯನ್ನು ಒಂದು ವೇದಿಕೆಯಲ್ಲಿ ಪ್ರಸಿದ್ಧಿ ಮಾಡಿ ತೋರಿಸಿದಾಗ ಅವರು ದಂಪತಿಗಳಾಗಲಿ, ನಮ್ಮ ಗ್ರಾಮದ ಗುರು ಹಿರಿಯರಾಗಲಿ, ಈ ವಿದ್ಯಾರ್ಥಿಗಳು ಎಲ್ಲಿ ಕಲಿತಿದ್ದಾರೆ ಎಂಬುದು ಅವರಿಗೆ ಗಮನವನ್ನು ವಹಿಸಿ ತಮ್ಮ ಸಂಗೀತ ಪಾಠಶಾಲೆಗೆ ಮುಂದಿನ ದಿನಗಳಲ್ಲಿ ನೂರಾರು ಜನರು ಬಂದು ಕಲೀಲಿ ಎಂಬ ನಾವು ಆಶಿಸುತ್ತೇವೆ. ಅದೇ ರೀತಿಯಾಗಿ ಹುಲಸೂರು ಪಟ್ಟಣದಲ್ಲಿ ಹಲವು ಕಾರ್ಯಕ್ರಮಗಳು ನಡೀತಾವೆ. ಆ ಕಾರ್ಯಕ್ರಮದಲ್ಲಿ ನಾನು ಜಾನಪದ.
ಅಂದ್ರೆ ಉಡಿಯಲ್ಲಿ ಹಾಕಿಬಿಡ್ತಾರೆ. ಯಾಕಂದ್ರೆ ಅವರ ಸಂರಕ್ಷಣೆ ಮಾಡೋದೇ ಅವರಿಗೆ ಆಗಂಗಿಲ್ಲ ಪಾಪ ತಾಯಿಗೆ ಮತ್ತು ತಂದೆಗೆ. ಹಾಕಿದಾಗ ಏನಾಗ್ತದೆ ಅಂದ್ರೆ, ಈಗಾಗಲೇ ಹೇಳಿದಾಗೆ ಗುರುಬಸ ಅನ್ನತಕ್ಕಂಥ ಹುಡುಗ ಏನಾಗ್ತಾರೆ, ಕೆಲವು ದಿವಸ ಹೋದ ಮೇಲೆ ಲಿಂಗೈಕ್ಯರಾಗ್ತಿದ್ದಾರೆ. ಆದ್ರೆ ಉಳಿದವರು ಯಾರಂದ್ರೆ ನಮ್ಮ ಗದಗಯ್ಯ ಮತ್ತು ಗದಗಯ್ಯ ಅನ್ನತಕ್ಕಂಥ ಒಬ್ಬ ಹುಡುಗ ಉಳಿತಾರೆ. ಗದಗಯ್ಯನ ಮುಂದೆ ಏನಾಗ್ತಾರೆ ಅಂದ್ರೆ ಪಂಡಿತ್ ಪಂಚಾಕ್ಷರಿ ಗವಾಯಿಗಳಾಗ್ತಾರೆ. ಆದ್ರೆ ಇಲ್ಲಿ ಒಂದು ಮಾತು ನಾವೆಲ್ಲರೂ ನೆನಪಿಡಬೇಕು, ಅವ್ರಿಗೆ ಕಣ್ಣಿದ್ದಿದ್ದಿಲ್ಲ. ಕಣ್ಣಿಲ್ಲವ್ರು ಏನ್ ಮಾಡಿದ್ರು? ಜಗತ್ತಿಗೆ ಕಣ್ಣನ್ನು ಕೊಟ್ಟರು. ನೋಡಿ ಎಂತ ಅದ್ಭುತದ. ಕಣ್ಣಿಲ್ಲರ್ತಕ್ಕಂಥ ವ್ಯಕ್ತಿಗಳು ಏನ್ ಮಾಡಿದ್ರು ಅಂದ್ರೆ ಜಗತ್ತಿಗೆ ಸಂಗೀತವನ್ನು ಕಲಿಸಿದ್ರು. ಕಣ್ಣಿದ್ದಿದ್ದಿಲ್ಲ, ಜಗತ್ತಿಗೆ ಏನ್ ಮಾಡಿದ್ರು? ಹಾಡುಗಳನ್ನು ಏನ್ ಮಾಡಿದ್ರು? ಹಾಡುಗಳನ್ನು, ತತ್ವಪದಗಳನ್ನು, ವಚನಗಳನ್ನು ಹಾಡಿ ಜಗತ್ತಿನ ಕಣ್ಣನ್ನು ತೆರೆಸಿದ್ರು. ಅದಕ್ಕಾಗಿ ಹಳ್ಳಿಯಲ್ಲಿ ಹೇಳ್ತಾರೆ ಏನಂದ್ರೆ, ನಾಣ್ಣುಡಿ ಅದು ಏನ್ ನಾಣ್ಣುಡಿ ಅಂದ್ರೆ, ಪದ್ಯ ಬರೆದಿರ್ತಕ್ಕಂಥ ಕವಿತೆ ಇರ್ತದಲ್ಲ, ಕವಿತೆ ಏನಂತ ಕೇಳಿದಾಗ ಅದು ಕಸ ಅಂತ. ಕವಿತೆ ಕಸ, ಪದ್ಯ ಏನಾಗ್ತದೆ ರಸ ಅಂತ ಹೇಳ್ತಾರೆ. ಅಂದ್ರೆ ಅದು ಪದ್ಯ ಏನ್ ಮಾಡ್ತದ ಕವಿತೆಗೆ, ಸೊ ಏನೋ ಕವಿತೆಗಳನ್ನ ಬರೆದು ಎಲ್ಲಾರು ಇಡ್ಬೋದು. ಆ ಕವಿತೆಗೊಂದು ತಾಕತ್ತು, ಒಂದು ಶಕ್ತಿ ಬರ್ಬೇಕಾದ್ರೆ ಯಾ ಯಾರಿಂದ ಬರ್ತದೆ ಅಂದ್ರೆ ಸಂಗೀತಗಾರರಿಂದ ಬರ್ತದೆ, ಸಂಗೀತಗಾರರಿಂದ. ಅದಕ್ಕಾಗಿ ಸಂಗೀತ ಅನ್ನೋದು ಬಹಳ ದೊಡ್ಡದು ಇವತ್ತು. ಯಾರೋ ಒಬ್ರು ಅದು ಬರೆದು ಕೊಟ್ಟದ್ದು ಅಷ್ಟೇನು ಮಹತ್ವ ಅಲ್ಲ. ಆ ಬರೆದು ಕೊಟ್ಟಿರ್ತಕ್ಕಂಥ ಪದ್ಯವನ್ನು ಏನ್ ಮಾಡ್ತಾರೆ ಅಂದ್ರೆ ಸಂಗೀತಗಳ ಅಳವಡಿಸಿಕೊಂಡು ಏನು ಹಾಡ್ತಾರಲ್ಲ, ಆ ಹಾಡಿರ್ತಕ್ಕಂಥ ಪದ್ಯ ಏನಾಗ್ತದೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ಪ್ರಖ್ಯಾತ ಆಗ್ತದೆ. ರಹಿಮಾನ್ ಖಾನ್ ಅಂತ ಒಬ್ಬ ರಹಿಮಾನ್ ರಹಿಮಾನ್ ಅಂತ ಪದ್ಯ ಪದ್ಯ ಬರೆದಿರ್ ಕೊಡ್ತಾರೆ ಅವನ ಕೈಯಲ್ಲಿ. ಅವನ ನಂತರ ಸಂಗೀತಗಳ ಅದನ್ನು ಅಳವಡಿಸಿ ಆ ಪದ್ಯಗಳನ್ನ ಹಾಡಿದ್ರೆ ಏನಂತ ಕೇಳಿ ಇಡೀ ಜಗತ್ತೇ ಕೇಳ್ತದ. ರಹಿಮಾನ್ ಖಾನ್ ಅಂತೇಳಿ, ರಹಿಮಾನ್ ಅಂದ್ರೆ ರಹಿಮಾನ್ ಅಂತೇಳಿ ಇಡೀ ಜಗತ್ತೇ ಕೇಳ್ತದ. ಬಹಳ ಅದ್ಭುತ ಸಂಗೀತಗಾರರು. ಆಮೇಲೆ ಮೊಹಮ್ಮದ್ ರಫಿ ಅಂತ ನೀವು ಕೇಳಿರ್ಬೋದು. ಮೊಹಮ್ಮದ್ ರಫಿ ಯಾರಂದ್ರೆ ಬೀದಿಯಲ್ಲಿ ಹಾಡ್ತಕ್ಕಂಥ ಹುಡುಗವ ಕೇವಲ ಅಂತ ಕೇಳಿದಾಗ ಎಲ್ಲರೂ ಕೂತು ಬೀದಿಯಲ್ಲಿ ಹಾಡಿ ಏನೋ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಕೊಳ್ತಕ್ಕಂಥ ಹುಡುಗ. ಆದರೆ ಒಬ್ಬ ನಿರ್ದೇಶಕನ ಕೈಯಲ್ಲಿ ಸಿಕ್ಕಾಗ ಏನಾಗ್ತದಂದ್ರೆ ಇಡೀ ಜಗತ್ತಿನಲ್ಲಿ ಏನಾಗ್ತದೆ ಸಂಗೀತಗಳನ್ನ ಹಾಡಿ ಇಡೀ ಜಗತ್ತಿಗೆ ಇವತ್ತು ಪ್ರಖ್ಯಾತ ಆಗ್ತಾರೆ. ನಮ್ಮ ಹುಲಸೂರು ಪಕ್ಕದಲ್ಲೇ ಅದ ಇದು ಔರಾದ ಇರ್ತದೆ, ಔರಾದ. ಆ ಔರಾದದಲ್ಲಿ ಆ, ಆ ತಾಯಿ ಹೆಸರಿನ ಮೇಲೆ ಅಲ್ಲಿ ಕಾಲೇಜ್ ಅದ. ಆ ತಾಯಿ ಇವತ್ತು ಜಗತ್ತಿನಲ್ಲಿ ಹಾಡಿದರೆ ಆ ತಾಯಿಗೆ ಏನು ಕೊಟ್ಟರು? ಭಾರತ ರತ್ನ ಅಂತ ಕೊಟ್ಟರು, ಹೆಸರು ಬಿರುದು ಕೊಟ್ಟರು. ಅಂದರೆ ಸಂಗೀತದಲ್ಲಿ ಅದ್ಭುತವಾದಂಥ ಶಕ್ತಿ ಇರ್ತದ. ಆ ಸಂಗೀತ ಕಲಿಯುವ ಸಲುವಾಗಿ ನಮ್ಮ ಶೇಖರ ಇದು ಬಹಳ ಚಂದ ಆಗ್ತದೆ. ಯಾಕಂಬಂದ ಇಲ್ಲಿ ನಮ್ಮಲ್ಲಿ ಪಂಚಾಕ್ಷರಿ ಗವಾಯಿಗಳಂದ್ರೂ ಗೊತ್ತಿದ್ದಿಲ್ಲ, ಪಂಡಿತ್ ಪುಟ್ಟರಾಜ ಗವಾಯಿಗಳಂದ್ರೂ ಗೊತ್ತಿದ್ದಿಲ್ಲ, ಸಂಗೀತ ಹಾಡ್ತಿದ್ರು ಎಲ್ಲರೂ. ಹಾಡಿದ್ರು ಕೂಡ ನಮ್ಮ ಶೇಖರ್ ಬಂದು ಅಪ್ಪಾಜಿ ಬುದ್ಧಿ ಇಲ್ಲೊಂದು ನಾವು ಸಂಗೀತ ಪಾಠಶಾಲೆ ತೆಗಿತೀವಿ ಅಂದಾಗ ನಾನು ಶೇಖರ್ ಹೇಳಿದೆ, ಸಂಗೀತ ಪಾಠಶಾಲೆ ತೆಗಿಬೇಕಾದ್ರೆ ಭಾಳ ಕಷ್ಟ ಅದ, ನೀವು ಹೆಂಗೆ ತೆಗಿತೀರ? ಇಲ್ಲಿಲ್ಲ, ನಾನು ಗ್ಯಾರಂಟಿ ಏನು ಮಾಡ್ತೇನೆ ಅಂದರೆ ಎರಡೇ ಹುಡುಗರು ಇರಲಿ ಒಂದೇ ಇರಲಿ ಯಾರಿದ್ದವ್ರಿಗೆ ನಾನು ಸಂಗೀತ ಹೇಳ್ಕೊಡ್ತೇನೆ ಅಂದಾಗ ಅವ್ರು ಏನು ಹೇಳ ಅಂದ ಅವರು ಅಂದ ಪ್ರಕಾರ ನಡೆದು ನಮ್ಮ ಸುಧೀರ್ ಪಪ್ಪು ಕಾಡದೇವ್ರು ಹೇಳಿದಾಗೆ ನಮ್ಮ ಇಲ್ಲಿ ಎಂಟತ್ತು ಸ್ಕೂಲ್ಗಳದಾವ. ಎಂಟತ್ತು ಸ್ಕೂಲ್ದಲ್ಲಿ ಒಂದು ಐದೈದು ಹುಡುಗರು ಬಂದು ಅಡ್ಮಿಷನ್ ಆದ್ರೆ ಪಾಪ ಅವರು ಅವ್ರ ಜೀವನ ಸಾಗಬೇಕಲ್ಲ. ಯಾಕಂದ್ರೆ ಅವರಿಗೆ ಸಹಾಯ ಮಾಡಬೇಕು, ಸಹಕಾರ ಮಾಡಬೇಕು. ನಮ್ಮ ಗದಗ ಹೇಳಿದ್ರು ಅವ್ರು, ನಾನು ಅಡ್ಮಿಷನ್ ಮಾಡಿದ್ರು. ಇನ್ನೊಬ್ರು ಯಾರು ವೀರೇಶ್ ಇಲ್ಮಲೆ, ಇವರಿಬ್ಬರೇ ನೋಡ್ರಿ ಸಂಗೀತ ಪಾಠಶಾಲೆ ವಿದ್ಯಾರ್ಥಿಗಳು ಇವರೆಲ್ಲ. ಭಾಳ ಖುಷಿ ಆಗ್ತದ. ಒಬ್ಬ ತಾಲೂಕಾ ಪಂಚಾಯತ್ ಗ್ರಾಮ ಶಾಲೆ ಕಲಿಬೇಕಾದ್ರೆ ಈ ಮೊನ್ನೆ ನಾನು ಟಿವಿಯಲ್ಲಿ ನೋಡಿದೆ ಒಂಬತ್ತು ವರ್ಷದಲ್ಲಿ, ಸ್ವಲ್ಪ ವಿಚಾರ ಮಾಡ್ರಿ. ಅದಕ್ಕಾಗಿ ಕಲೀಲಿಕ್ಕೆ ಒಂದು ಒಂದು ಜೀ ಒಂದು ಜೀವನ ಅಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ತಿರುಗಿದ್ರು ಕೂಡ ಕಲಿಯುತ್ತ ಏನೋ ಇನ್ನೂ ಭಾಳ ಇರ್ತದೆ. ಏ ನಮ್ದು ಮುಗೀತು ಅನ್ನಂಗಿಲ್ಲ, ಇನ್ನು ಕಲಿಬೇಕು ಕಲಿಬೇಕು. ಅದಕ್ಕಾಗಿ ಇವತ್ತು ನಿಜವಾಗಿ ನಮ್ಮ ಈ
ನೀನೆ ವಿನಾಯಕ, ನೀ ಫಲದಾಯಕ, ನೀನೆ ವಿನಾಯಕ.